ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರು ಮತ್ತು ಸಂಸದರಾದ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ಕೇಂದ್ರ ವಲಯ ಕೇಂದ್ರ ಪುರಸ್ಕೃತ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನಾ ಸಭೆ ಮಂಡ್ಯ ನಗರದ ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯ ಪ್ರಾರಂಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಜನರ ಅಭಿವೃದ್ಧಿಗಾಗಿ ನಾಗಮಂಗಲ ಅಥವಾ ಮಳವಳ್ಳಿ ಭಾಗದಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ಸೂಕ್ತ ಸರ್ಕಾರಿ ಜಾಗವನ್ನು ಗುರುತಿಸಿ ಭೂಸ್ವಾಧೀನಪಡಿಸಿಕೊಳ್ಳುವ ಬಗ್ಗೆ ಹಾಗೂ ಸದರಿ ವರ್ಷ ವಾಡಿಕೆಯಂತೆ ಮಳೆಯಾಗಿದ್ದು ಯಾವುದೇ ರೀತಿಯಲ್ಲಿ ನೀರಿನ ಸಮಸ್ಯೆ ಉದ್ಭವಿಸಿಲ್ಲ ಅಂತ ಹೇಳಿದರು. ಒಪ್ಪಂದದ ಪ್ರಕಾರ ಈ ವರ್ಷ ತಮಿಳುನಾಡಿಗೆ ಹರಿಸಬೇಕಾದ ನೀರನ್ನು ಈಗಾಗಲೇ ಬಿಡಲಾಗಿದೆ. ಈ ಭಾಗದ ರೈತರ ವ್ಯವಸಾಯಕ್ಕೆ ಜುಲೈನಿಂದಲೇ ನೀರು ಪೂರೈಕೆ ಮಾಡಲಾಗುತ್ತಿದೆ. ಅಕ್ಟೋಬರ್ನಲ್ಲಿ ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಸುರಿದಿರುವುದರಿಂದ ಜಿಲ್ಲೆಯ ಕೆಲವು ಕಡೆ ಮಳೆ ಹಾನಿ ಸಂಭವಿಸಿದೆ ಅಂತ ಅವರು ವಿವರಣೆ ನೀಡಿದರು.
ಬೆಳೆ ಹಾನಿಗೆ ಸಂಬಂಧಪಟ್ಟಂಗೆ ಸರ್, ನಮ್ಮದು ಮುಂಗಾರು ಮಳೆಗಾಲದಲ್ಲಿ ಯಾವುದು ಬೆಳೆಗಳು ಅಷ್ಟು ಹಾನಿ ಆಗಲಿಲ್ಲ ಸರ್. ಬಟ್ ಆದರೆ ರೀಸೆಂಟಾಗಿ ನಮ್ಮ ಅಕ್ಟೋಬರ್ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಸರ್, ಸಿ ಡಿ ಎಸ್ ನಮ್ಮ ದರ್ಸುಗುಪ್ತೆನಲ್ಲಿ ಸಿ ಡಿ ಎಸ್ ನಾಲೆ ಡ್ಯಾಮೇಜ್ ಆಗಿ ಸರ್, ಅಲ್ಲಿಂದ ಶ್ರೀರಂಗಪಟ್ಟಣದಲ್ಲಿ ಬಹುತೇಕವಾಗಿ ಕೆಲವು ಕಡೆ ಭತ್ತ ಮತ್ತು ಕಬ್ಬಿಗೆ ಹಾನಿಯಾಗಿದೆ ಸರ್. ಸುಮಾರು ಎಂಬತ್ತು ಹೆಕ್ಟೇರ್ಗೆ ಹಾನಿಯಾಗಿದೆ ಸರ್, ನೂರ ಎಪ್ಪತ್ತೈದಕ್ಕೂ ಎಕರೆ ಹೆಚ್ಚು. ಈಗ ಈಗಾಗಲೇ ಅವರಿಗೆ ಪರಿಹಾರವನ್ನು ಕೊಡ್ಲಿಕ್ಕೋಸ್ಕರ ನಾವು ಕ್ರಮವನ್ನು ಕೈಗೊಳ್ತಾ ಇದೀವಿ ಸರ್. ಮತ್ತೆ ಸಿ ಡಿ ಎಸ್ ನಾಲೆ ದರ್ಸುಗುಪ್ತಲ್ಲಿ ಏನು ಡ್ಯಾಮೇಜ್ ಆಗಿತ್ತು, ಅದು ರಿಪೇರಿ ಕಂಪ್ಲೀಟ್ ಮಾಡಿದ್ವಿ ಸರ್ ಆಲ್ರೆಡಿ. ಈಗ ಏನು ನಮ್ಮ ಗೈಡ್ಲೈನ್ಸ್ ಪ್ರಕಾರ ಪರಿಹಾರ ಕೊಡಲಿಕ್ಕೆ ಏನು ರೈನ್ ಫೆಡ್ ಬೆಳೆಗಳಿದ್ರೆ ಹದಿನೇಳು ಸಾವಿರ ಸರ್, ಮತ್ತು ಇರಿಗೇಟೆಡ್ ಬೆಳೆಗಳಿದ್ರೆ ಇಪ್ಪತ್ತೈದು ಸಾವಿರ, ಮತ್ತು ಪೆರಿನಿಯಲ್ ವಾರ್ಷಿಕ ಬೆಳೆಗಳಿದ್ರೆ ಮೂವತ್ತೊಂದು ಸಾವಿರ ಕೊಡಲಿಕ್ಕೆ ಈಗಾಗಲೇ ನಾವು ಕ್ರಮವನ್ನು ಕೈಗೊಳ್ತಾ ಇದೀವಿ ಸರ್.
ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಗಣಿಗ, ಕೆಆರ್ಪೇಟೆಯ ಶಾಸಕ ಎಚ್ ಟಿ ಮಂಜು, ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ, ಮಾಜಿ ಶಾಸಕ ಡಾಕ್ಟರ್ ಅನ್ನದಾನಿ ಕೇಂದ್ರದ ಯೋಜನೆಗಳ ಕುರಿತು ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದುಕೊಂಡರು.
ಸ್ಟ್ರಿಕ್ಟ್ ಆಗಿ ನಿರ್ದೇಶನ ಕೊಟ್ಟಿದೆ, ರೈತರ ಹತ್ರ ಬಲವಂತವಾಗಿ ಸಾಲ ವಸೂಲಿ ಮಾಡಂಗಿಲ್ಲ ಅಂತ. ಯಾಕೆ ನೀವು ನಿಮ್ಮ ಬ್ಯಾಂಕ್ಗಳಿಗೆ ಹೇಳಲ್ವಾ?
ಸರ್, ಇದು ಲೋನು ಎರಡು ಸಾವಿರದ ಹದಿಮೂರಲ್ಲಿ ಆಗಿರೋದು. ಸೊ ಆಲ್ಮೋಸ್ಟ್ ಸರ್ ಐದು ವರ್ಷದಿಂದ ಯಾರು ರಿಕವರಿಗೆ ಹೋಗಿಲ್ಲ ಸರ್ ಕಸ್ಟಮರ್ ಹತ್ರ.
ಯಾವ್ದಾರ ಆಗ್ಲಪ್ಪ, ಯಾವ್ದಾರ ಆಗ್ಲಿ ರೈತರುಗಳಿಗೆ ಯಾವುದೇ ಕಾರಣಕ್ಕೂ ಕಿರುಕುಳ ಕೊಡ್ಕೂಡ್ದು ಅಂತ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಇದೆ. ಅದನ್ನ ಯಾಕೆ ಫಾಲೋ ಮಾಡ್ತಾರ ಬ್ಯಾಂಕ್ನವರು?
ಇಲ್ಲ ಇಲ್ಲ, ಆ ರೀತಿ ಎಲ್ಲೂ ಬಂದಿಲ್ಲ ಸರ್. ಕಂಪ್ಲೇಂಟ್ಸ್ ಅಂತ ಯಾವುದು ಬಂದಿಲ್ಲ.
ಏ ಹೋಗಿ, ದೊಡ್ಡ ದೊಡ್ಡ ಕಾರ್ಪೊ ಜನರಲ್ ಆಗಿ ಯಾವ ಯಾವ ಕಾಲದಲ್ಲಾದ್ರೂ ಲೋನ್ ತಗೊಂಡಿರ್ಲಿ.
ಜನರಲ್ ಆಗಿ ಒಂದು ನಿಮಿಷ. ಈಗ ಈಗ ತಾನೇ ಹೊರಗಡೆ ನನಗೆ ಮೂವತ್ತೇನೋ ಅರ್ಜಿ ಕೊಟ್ಟವ್ರೆ ಕಾವೇರಿ ಕಮಿಷನ್.
ಹಾಂ ಸರ್,
ಈಗ ತಾನೇ ಕೊಟ್ಟವ್ರೆ. ಅದರಿಂದ ಸ್ವಲ್ಪ ತಡ್ಕೊಂಡು ವಾರ್ ಮಾಡಿ.
ನಾನು ಚೆಕ್ ಮಾಡಿಸ್ತೀನಿ.
ಯಾಕೆ ಆ ಥರ ಎಲ್ಲ ಆಗತ್ತೆ ಅಂತ ಈಗಲೇ ಸ್ವಲ್ಪ ಸೂಸೈಡಲ್ ಪ್ರಾರಂಭ ಆಗ್ಬಿಟ್ಟವೆ.
ನಾನು ಚೆಕ್ ಮಾಡಿಸ್ತೀನಿ ಸರ್.
ಮತ್ತೆ ಮತ್ತೇನಾದ್ರು.
ಚೆಕ್ ಮಾಡ್ಸೋದಲ್ಲಪ್ಪ, ಚೆಕ್ ಮಾಡ್ಸೋದಲ್ಲ, ಹೋಗಿ ದೊಡ್ಡ ದೊಡ್ಡ ಕಂಪನಿಗಳು, ಈ ದೊಡ್ಡ ದೊಡ್ಡ ಡೆವಲಪರ್ಗಳು ಸಾಲ ಕೊಟ್ಟಿದ್ರಲ್ಲ, ಅದು ವಸೂಲಿ ಮಾಡಿ. ರೈತರಿಗೆ ಇನ್ನೊಂದ್ಸರಿ ಹೊಡೆದ್ರೆ ರೈತರಿಗೆ ಹೇಳಿ ಹೊಡೆಸ್ತೀವಿ ನಿನಗೆ.
ಸರ್, ಆ ಥರ ರಿಕವರಿ ರಿಕವರಿಗೆ ಅಂತ ಎಲ್ಲೂ ಹೋಗಿಲ್ಲ ಸರ್.
ಅದೇ ನೀವು ಎರಡ್ ಸಾವಿರದ ಹದಿಮೂರರ ವಿಚಾರ ಹೇಳ್ತಾ ಇದ್ದೀರಲ್ಲ, ಯಾವುದೇ ಕಾಲದಲ್ಲಿ ಅವರು ರೈತರು ಸಾಲ ಪಡ್ಕೊಂಡಿರ್ಲಿ, ಬಲವಂತವಾಗಿ ವಸೂಲಿ ಮಾಡಬಾರ್ದು ಅಂತ ಸರ್ಕಾರಿ ಡೈರೆಕ್ಷನ್ ಇದೆ ಅಂತ ಶಾಸಕರು ಹೇಳ್ತಾ ಇದ್ದಾರೆ.
ಮತ್ತು ರಿಕವರಿಗೆ ಎಲ್ಲೂ ಪ್ರಾಬ್ಲಮ್ ಬಂದಿಲ್ಲ ಸರ್. ಹಾಂ ಸರ್.
ಕುಮಾರಣ್ಣನೂ ಅದನ್ನೇ ಹೇಳ್ತಾ ಇರೋದು, ರೈತರಿಗೆ ತೊಂದರೆ ಕೊಡಬೇಡಿ, ರೈತರು ಕಟ್ಟಕಲ್ಲಿ ಬಲವಂತವಾಗಿ ಮಾಡಕ್ ಹೋಗ್ಬೇಡಿ ಅಂತ. ನೀವು ಮಾಡಿದೀರಾ. ಈಗ ಆಲ್ರೆಡಿ ಕುಮಾರಣ್ಣ ಹೊರಗಡೆ ರೈತರು ಸುಮಾರು ಜನ ಅರ್ಜಿ ಕೊಟ್ಟಿದ್ದಾರೆ, ಅರ್ಥ ಆಯ್ತಾ?
Lead bank manager,
ನೀವು ಲೀಡ್ ಬ್ಯಾಂಕ್ ನೀವೇನಾಗಿದ್ದೀರಾ?
ಎಲ್ ಡಿ ಎಮ್ ಆಗಿದ್ದೀನಿ, lead district manager ಆಗಿದ್ದೀನಿ
lead bank lead bank manager Kaveri.
ನೀವು ತೀರ್ಮಾನ ತಗೊಳ್ಳೋ ಅಧಿಕಾರಿ ಆಗಿದ್ದೀರೇನ್ರಿ?
ಹೌದು ಸರ್, ಹೇಳಿ ಸರ್.
ನೀವು ತೀರ್ಮಾನ ಮಾಡ್ತೀರಾ ಇದನ್ನ?
ಅಂದರೆ ನಾನು ಕನ್ವೆ ಮಾಡ್ತೀನಿ ಸರ್ ಬ್ಯಾಂಕರ್ಗಳಿಗೆ.
ಹೌದು sir.
ಯಾರಿಗೆ?
Regional manager regional manager ಇರ್ತಾರೆ ಬೇರೆ ಬ್ಯಾಂಕಲ್ಲಿ
Sir
ಡಿ ಸಿ ಡಿ ಸಿ ಸಾಹೇಬ್ರು ಹೇಳಿದ್ದು ಅರ್ಥ ಆಯ್ತಾ?
ಒಂದ್ ನಿಮಿಷ, ಏ ಒಂದ್ ನಿಮಿಷ ಇರಪ್ಪ.
ಸರ್. ಅದನ್ನೇ ಹೇಳ್ತಾ ಇರೋದು ಸರ್. ಹಾಂ ಸರ್.
ಏ ಸರ್, ಡಿ ಸಿ ಅವರೇ ಸರ್, ಏ ಒಂದ್ ನಿಮಿಷ ಒಂದ್ ನಿಮಿಷ.
ತೀರ್ಮಾನ ತಗೊಳ್ಳೋದು ಅಲ್ಲಿಂದ ಅವ್ರಿಗೆ. ನೀವು ಯಾಕೆ ಬಂದಿದ್ದೀರಿ ಮತ್ತೆ?
ಸರ್ಕಾರ ಏ
ನೀವು ತೀರ್ಮಾನ ತಗೋತೀರೇನ್ರಿ? ಇಲ್ಲಿ ಮೀಟಿಂಗ್ ಅಲ್ಲಿ ನಡೆಯೋ ವಿಚಾರ ಪ್ರಸ್ತಾಪ ಮಾಡಿದೀವಿ.
sir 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 ಈಗ L D M sir, lead bank manager ಎಲ್ಲ ಬ್ಯಾಂಕ್ ಮೇಲೆ ಕಂಟ್ರೋಲ್ ಇರುತ್ತೆ ಸರ್. ಒಂದು ಅದನ್ನು ಹೊರತುಪಡಿಸಿದ್ರೆ ಸರ್, ನಮ್ಮ ಸಿ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿ ಎರಡು ತಿಂಗಳಿಗೊಮ್ಮೆ.
ಸರ್, ಹೇಳ್ತೇನೆ ಸರ್. ಈಗ ಇದು ಏನೋ ಒಂದು ತ್ರೈಮಾಸಿಕವಾಗಿ ಒಂದು ಡಿ ಎಲ್ ಬಿ ಸಿ ಅಂತ ಬ ಮಾಡ್ತೇವೆ sir. D L B C ಅದರಲ್ಲಿ ಬರುವಂಥ ರೆಕಮೆಂಡೇಶನ್ ಎಲ್ಲ ಎಸ್ ಎಲ್ ಬಿ ಸಿಗೆ ಹೋಗುತ್ತೆ ಸರ್. ಸನ್ಮಾನ್ಯ ನಮ್ಮ ಇವರು ಸರೇ ಅದಕ್ಕೆ ಒಂದು ಸತಿ ಅಧ್ಯಕ್ಷತೆ ತಗೊಂಡು ಡೆಲ್ಲಿಯಿಂದ ಇದ್ದರೂ ಕೂಡ ಒಂದು ಸತಿ ಮೀಟಿಂಗ್ ಮಾಡಿ ಈ ವಿಷಯದ ಬಗ್ಗೆ ಈಗಾಗಲೇ ಎರಡು ಸತಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ಎಲ್ ಡಿ ಎಮ್ಮು ಕೋಆರ್ಡಿನೇಟ್ ಮಾಡ್ತಾರೆ ಸರ್. ಬೇರೆ ಎಲ್ಲ ಬ್ರ್ಯಾ ಬ್ಯಾಂಕ್ಸ್ ಏನಿದೆ, ಎಲ್ಲ ಬ್ಯಾಂಕ್ಸಲ್ಲೂ ಎಷ್ಟು ಕ್ರೆಡಿಟ್ ಡಿಸ್ಬರ್ಸ್ಮೆಂಟ್ ಆಗಿದೆ ರೈತರಿಗೆ, ಎಷ್ಟು ರಿಕವರೀಸ್ ಆಗ್ತಾ ಇದೆ, ಎಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಇದೆ ಸರ್.
ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅಂದರೆ ಅವರು ಪವರ್ ಇದೆಯಾ ಇಲ್ಲ ಅಂದ್ರಲ್ಲ ಸರ್, ಅದಕ್ಕೆ ಕ್ಲಾರಿ
ಈಗ ಏ ಒಂದ್ ನಿಮಿಷ ಮೇಡಮ್, ಲೀಡ್ ಬ್ಯಾಂಕ್ ಜಿಲ್ಲಾಡಳಿತನ ಸರ್ಕಾರ ರೈತರ ಮನೆಗೆ ವಸೂಲಾತಿಗೆ ಹೋಗ್ಕೂಡ್ದು, ಕಿರುಕುಳ ಕೊಡ್ಕೂಡ್ದು ಅಂತ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಇದೆ.
ಹ್ಞೂ Yes sir.
ಲಿಖಿತವಾಗೂ ಇದೆ, ಓರಲ್ ಆಗು ಇದೆ. ಅದನ್ನ ನೀವು ಎಲ್ಲಾ ಬ್ಯಾಂಕ್ ಮ್ಯಾನೇಜರ್ಗಳನ್ನ ಕರೆದು, ನೀವು ಖಾಸಗಿಯವ್ರು ಕರೀತೀರಾ, ಗೌರ್ಮೆಂಟ್ನವ್ರು ಕರೀತೀರಾ, ಕರೆದು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೊಡಿ. ಇಲ್ಲ ಅಂದ್ರೆ ಕ್ರಿಮಿನಲ್ ಮೊಕದ್ದಮೆ ನಿಮ್ಗೆ ಹೂಡ್ತೀವಿ. ರೈತರಿಂದ ಒಂದ್ ಕಂಪ್ಲೇಂಟ್ ಬಂದ್ರು ಅಂತ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಈಗ ರೈತ ಅವನ ಬ್ಯಾಂಕ್ ಸಾಲನ ಇನ್ನೊಂದ್ ಸಾಲನ, ಸರ್ಕಾರದ ಮೇಲೆ ಕೆಟ್ಟ ಹೆಸರು, ಅಧಿಕಾರಿಗಳ ಮೇಲೆ ಕೆಟ್ಟ ಹೆಸರು. ನೀವುಗಳು ಸ್ಟ್ರಿಕ್ಟ್ ಆಗಿ ಆನ್ಸರ್ ಮಾಡಲ್ಲ. ದಿನ ರಾತ್ರಿ ಹೊತ್ತು ಫೋನ್ ಮಾಡೋದು, ಬೆಳಗ್ಗೆ ಎದ್ದು ಅವ್ರ ಮನೆಗಳ ಹತ್ರ ಜನನ್ ಕಳ್ಸಲ್ಲ. ನೀವು ಸ್ಟ್ರಿಕ್ಟ್ ಆಗಿ ಮೀಟಿಂಗ್ ಮಾಡಿ, ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ಇನ್ಸ್ಟ್ರಕ್ಷನ್ ಇದೆ, ಯಾವ ರೈತರ ಮನೆಗೂ ಹೋಗ್ಕೂಡ್ದು ಅಂತ ಹೇಳಿ ಮೇಡಮ್.
ಸರ್, ಈಗ ಅದಕ್ಕೆ ಕ್ಲಾರಿಫಿಕೇಶನ್ ಸರ್, ಏನು ಮಾನ್ಯ ಸಚಿವರು ಮತ್ತು ಸಂಸದರು ಅವರೇ ಖುದ್ದು ಲಾಸ್ಟ್ ಮೂರು ತಿಂಗಳಿಂದ ಹೇಳಿದ್ದಾರೆ, ನಾವು ಕೂಡ ಹೇಳಿದ್ದೀವಿ ಸರ್. ಈಗ ಯಾವ್ದ್ಯಾವುದು ಈ ಥರ ಕಂಪ್ಲೇಂಟ್ಸ್ ಬಂದಿದೆ, ರಿಕವರಿ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು. ಕನ್ಸರ್ನ್ ಕೆ ಜಿ ಬಿಗೆ ಇವಾಗ ಕಂಪ್ಲೇಂಟ್ ಬಂದಿರೋದು ಸರ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ಗೆ.
ಇನ್ನೊಂದು ಕಂಪ್ಲೇಂಟ್ ಬಂದ್ರೆ ಕ್ರಿಮಿನಲ್ ಕೇಸ್ ಹಾಕ್ತೀವಿ ಅಂತ ಸ್ಟ್ರಿಕ್ಟ್ ಆಗಿ.
ಎಸ್ ಎಸ್ ಅದನ್ನು so recoveries as such L D M ಅವರು ನೋಡಿ, which ever bank sir, ನಮಗೆ ಅಲ್ಲಲ್ಲಿ ಆ ಥರ ಅಲಿಗೇಷನ್ ಬರ್ತಾ ಇದೆ, ರಿಕವರೀಸಲ್ಲಿ ಮಾಡ್ತಾ ಇದ್ದಾರೆ ಅಂತ ಫೋರ್ಸ್ಫುಲ್ಲಿ. ಸೊ ಅದನ್ನ ನೋಡಿಬಿಟ್ಟು you can instruction on that.
ಅವ್ರು ಖುದ್ದಾಗಿ ನಿಂತ್ಕೊಂಡು ಅವ್ರು ವಸೂಲಿ ಮಾಡ್ಕೊಳ್ಳಿ, ಅವ್ರ ಹತ್ರ ಹೋಗೋದೇ ಇಲ್ಲ ಇವರು. ರೈತರು ಯಾರೋ ಒಂದು ಹತ್ತು ಲಕ್ಷ ಐದು ಲಕ್ಷ ತಗೊಂಡಿಲ್ಲ, ಸುಮ್ಮನೆ ಹೋಗಿ ತೊಂದರೆ ಕೊಡ್ತಾರೆ ಇವರು.
ಐವತ್ತು ಸಾವಿರ ಒಂದು ಲಕ್ಷ ಸಾಲ ತಗೊಂಡಿರ್ತಾರೆ. ಅವರು ತಗೊಂಡ್ಬಿಟ್ಟು ದುಡ್ಡು ಒಂದು ರೂಪಾಯಿ ಕಟ್ಟದೆ ಬಡ್ಡಿನೂ ಕಟ್ಟದೆ ಏರ್ತಾ ಇರ್ತದೆ. ಬಟ್ ಅವ್ರಿಗೆ ತಿಳುವಳಿಕೆ ಮೂಡಿಸಲ್ಲ ರೈತರಿಗೆ, ಇದು ಸಮಸ್ಯೆ. ಆಮೇಲೆ ಅದು ರೈತರಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಹದಿನೆಂಟರಲ್ಲಿ ನಾವೇನು ಸಾಲ ಮನ್ನಾ ಮಾಡಿದ್ವಿ.
ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ, ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ H D Manju, Vivekananda, doctor Annadani, Mallikarjuna Baladandi ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದರು. ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಡದಿ ಟೌನ್ಶಿಪ್ಗೆ ವಿರೋಧ ವಿಚಾರಕ್ಕೆ ಕುರಿತು ಮಾತನಾಡಿದರು. ರಾಜ್ಯ ಸರ್ಕಾರದ ಬಿಡದಿ ಟೌನ್ಶಿಪ್ಗೆ ರೈತರ ವಿರೋಧ ವ್ಯಕ್ತಪಡಿಸಿ ಕಳೆದ ಎರಡು ತಿಂಗಳಿನಿಂದ ರೈತರ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ನನ್ನ ಕಾಲದ ತೀರ್ಮಾನವೇ ಬೇರೆ, ಇವತ್ತಿನ ತೀರ್ಮಾನವೇ ಬೇರೆ ಅಂತ ಹೇಳಿದರು. ಅಂದು ಭೂಮಿ ಬೆಲೆ ದೊಡ್ಡ ಮಟ್ಟದಲ್ಲಿರಲಿಲ್ಲ. ಒಂಬತ್ತು ಸಾವಿರ ಎಕರೆ ಟೌನ್ಶಿಪ್ಗೆ ಅತಿಕ್ರಮಣ ಮಾಡಿಕೊಳ್ಳುತ್ತಿದ್ದರು. ಈಗ ಈಗಲ್ಟನ್ ಗಾಲ್ಫ್ ಕ್ಲಬ್ ಸರ್ಕಾರದ ಖರಾಬು ಆಕ್ರಮಿಸಿದ ಬಗ್ಗೆ ವರದಿಗಳಿದ್ದಾವೆ ಅಂತ ಅವರು ತಿಳಿಸಿದರು.
ಡಾಕ್ಟರ್ ಕುಮಾರ್ ಅವರು ಜಿಲ್ಲಾಧಿಕಾರಿಗಳೇನು ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಸಹೋದರಿ ನಂದಿನಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅವರು ಸಹ ಈ ಒಂದು ಸಭೆಯಲ್ಲಿ ಅವರ ಇಲಾಖೆಗೆ ಸಂಬಂಧಪಟ್ಟಂಥ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಮಂಡ್ಯ ನಗರದ ಶಾಸಕ ಮಿತ್ರರಾಗಿರ್ತಕ್ಕಂಥ ರವಿಯವರಿದ್ದಾರೆ, ಕೆ ಆರ್ ಪೇಟೆಯ ಶಾಸಕ ಮಿತ್ರರಾಗಿರ್ತಕ್ಕಂಥ ಮಂಜು ಅವರಿದ್ದಾರೆ, ಮಾಜಿ ಶಾಸಕರು ಡಾಕ್ಟರ್ ಅನ್ನದಾನಿಯವರಿದ್ದಾರೆ, ನಮ್ಮ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಿದ್ದಾರೆ ಹಾಗೂ ಹಲವಾರು ಈ ದೀಕ್ಷಾ ಸಭೆಯ ಸದಸ್ಯರುಗಳು ಸಹ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಜಿಲ್ಲೆಯ ವಿವಿಧ ಇಲಾಖೆಯ ಅಧಿಕಾರಿಗಳು ಸಹ ಈ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಇಲಾಖೆಯ ಪ್ರಗತಿಯನ್ನು ಸಭೆಯ ಮುಂದೆ ವಿವರಣೆಯನ್ನು ಕೊಟ್ಟಿದ್ದೀರಿ. ಈ ಒಂದು ಕಾರ್ಯಕ್ರಮನ ಮಾಧ್ಯಮದ ಸ್ನೇಹಿತರು ಸಹ ಸಂಪೂರ್ಣವಾಗಿ ಇವತ್ತಿನ ಸಭೆಯ ಸಂಪೂರ್ಣ ಮಾಹಿತಿಗಳನ್ನು ಅವರು ಮಾಧ್ಯಮದ ಸ್ನೇಹಿತರು ಸಹ ಪಡ್ಕೊಂಡಿದ್ದಾರೆ. ಇವತ್ತಿನ ಈ ಒಂದು ಸಭೆಯಲ್ಲಿ ಕೆಲವು ಅಧಿಕಾರಿಗಳು ಬರದೇ ಇರತಕ್ಕಂಥವ್ರು ಏನಿದ್ದಾರೆ, ಪ್ರಥಮವಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ ಒಂದು ನೋಟಿಸನ್ನು ಅವರಿಗೆ ಇಶ್ಯೂ ಮಾಡ್ತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ಅವರಲ್ಲಿ ಭಯಭಕ್ತಿಗಳೇ ಇಲ್ಲದೆ ಇರತಕ್ಕಂಥದ್ದೇನಿದೆ, ಕೆಲವು ಕಠಿಣವಾದಂಥ ತೀರ್ಮಾನಗಳನ್ನು ಮಾಡದೇ ಇದ್ದರೆ ಕೆಲವು ಅಧಿಕಾರಿಗಳು ಸ್ವೇಚ್ಛಾಚಾರವಾಗಿ ನಡ್ಕೊಳ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ನನಗಿದರ ಅನುಭವ ರಾಜ್ಯದ ಮುಖ್ಯಮಂತ್ರಿಯಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಮೂರು ಸಭೆಗಳನ್ನು ಇದೇ ಸಭಾಂಗಣದಲ್ಲಿ ಮಾಡಿದ್ದೇನೆ. ಇವತ್ತು ನನ್ನ ಜ್ಞಾಪಕದಲ್ಲಿದೆ. ಅವತ್ತಿನ ಸಂದರ್ಭದಲ್ಲೂ ಸಹ ಅಧಿಕಾರಿಗಳು ಯಾವ ರೀತಿಯಲ್ಲಿ ತಮ್ಮ ಒಂದು ಕೆಲಸಗಳನ್ನು ಪ್ರತಿನಿತ್ಯ ಮಾಡ್ತಾ ಇದ್ರಿ ಅಂತಕ್ಕಂಥದ್ದು ನೋಡಿದ್ದೇನೆ. ಇವತ್ತು ಬಹುಶಃ ಮೂರನೆಯ ದೇಶ ಸಭೆಯಲ್ಲಿ ಭಾಗವಹಿಸಿದ್ದೇನೆ. ಇಲಾಖಾವಾರು ಮಾಹಿತಿಗಳನ್ನು ನೀಡಿದ್ದೀರಿ. ಆದರೆ ನಾನು ನಮ್ಮ ಅಧಿಕಾರಿಗಳಿಂದ ಬಯಸ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ಯಾವುದೇ ರೀತಿಯಲ್ಲಿ ನಿಮ್ಮ ಒಂದು ಕೆಲಸ ನಿರ್ವಹಣೆ ಮಾಡಬೇಕಾದ್ರೆ ಅವರುಗಳಿಗೆ ಅನ್ಯಾಯ ಆಗಬಾರ್ದು. ರಾಜಕಾರಣ ಒಂದು ಭಾಗ, ರಾಜಕಾರಣ ಮಾಡೋದು ರಾಜಕಾರಣಿಗಳು ಮಾಡ್ತಾರೆ. ಐದು ವರ್ಷಕ್ಕೆ ಒಂದು ಬಾರಿ ಜನತೆ ತೀರ್ಮಾನ ತಗೋತಾರೆ, ಯಾರು ಇರಬೇಕು ಯಾರು ಇರಬಾರ್ದು ಅಂತ. ಆದರೆ ನೀವು ಒಂದು ಬಾರಿ ಕೆಲಸಕ್ಕೆ ಸೇರಿದ ನಂತರ ಮೂವತ್ತು ಮೂವತ್ತೈದು ವರ್ಷ ನೀವು ಇರ್ತೀರಿ. ಯಾವುದೇ ಸರ್ಕಾರಗಳು ಬರಲಿ, ಯಾರೇ ಜನಪ್ರತಿನಿಧಿಗಳು ಬರಲಿ, ಒಂದು ವರ್ಗಾವಣೆ ಅಂತಕ್ಕಂಥದ್ದು ಮಾಡ್ತಾರೆ ಅಂತಕ್ಕಂಥದ್ದು ಒಂದು ಬಿಟ್ಟರೆ ನೀವು ಸರ್ಕಾರದ ಅಧಿಕಾರಿಗಳಾಗಿ ಕೆಲಸ ಮಾಡ್ತೀರಿ. ನಿಮ್ಮ ಕೆಲಸದಲ್ಲಿ ಆದಷ್ಟು ಜನಸಾಮಾನ್ಯರನ್ನು ಪ್ರತಿನಿತ್ಯ ಓಡಾಡ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಅವರ ಪ್ರತಿನಿತ್ಯದ ಕೆಲಸಗಳಲ್ಲೇ ಅಡ್ಡಿಪಡಿಸ್ತಕ್ಕಂಥದ್ದು ಆಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಕೃಷಿ ಸಚಿವರ ಕ್ಷೇತ್ರ ಬೆಳ್ಳೂರು ಪಟ್ಟಣ ಪಂಚಾಯಿತಿಯ ಸ್ಥಾಯಿ ಸಮಿತಿ ಅಧ್ಯಕ್ಷ ನಿತಿನ್ ಜೈನ್ ರವರು ಸ್ವಪಕ್ಷದ ಭ್ರಷ್ಟಾಚಾರವನ್ನು ಎಳೆ ಎಳೆಗೆ ಬಿಟ್ಟಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಕೂಗು ಅಳತೆ ದೂರದಲ್ಲಿರುವ ಆದಿಚುಂಚನಗಿರಿ ಕ್ಷೇತ್ರ ಮತ್ತು Bellur cross B D S university, Mangaluru Bengaluru ರಾಷ್ಟ್ರೀಯ ಹೆದ್ದಾರಿ ಎಲ್ಲವೂ ಸಮೃದ್ಧಿಯಾಗಿ ಇದ್ದು ಪಟ್ಟಣ ಪಂಚಾಯಿತಿಗೆ ಅಮೂಲ್ಯವಾದ ವಹಿವಾಟು ನಡೀತಿದೆ. ಆದರೆ ಭ್ರಷ್ಟಾಚಾರ ತಾಂಡವಾಡುತ್ತಿದೆ. ಬಂದ ಅನುದಾನದಲ್ಲಿ ದುರ್ಬಳಕೆಯಾಗಿದೆ ಎಂಬ ಆರೋಪವನ್ನು ಕಾಂಗ್ರೆಸ್ ಪಕ್ಷದ ಬೆಳ್ಳೂರು ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ನಿತಿನ್ ಅಧಿಕಾರದ ಕೊನೆಯ ದಿನ ವಿದಾಯ ಭಾಷಣದಲ್ಲಿ ಪಟ್ಟಣ ಪಂಚಾಯಿತಿಯ ತೊಂಬತ್ತೆಂಟು ಪರ್ಸೆಂಟ್ ಭ್ರಷ್ಟಾಚಾರವನ್ನು ಕಾಂಗ್ರೆಸ್ನ ಸ್ವಪಕ್ಷದ ಸದಸ್ಯರ ಮುಂದೆ ಜಾಡಾಡಿಸಿದ್ದಾರೆ. ವಿದಾಯ ಭಾಷಣದಲ್ಲಿ ನೊಂದು ನುಡಿದ ಕಾಂಗ್ರೆಸ್ ಪಕ್ಷದ ಬೆಳ್ಳೂರು ಪಟ್ಟಣ ಪಂಚಾಯಿತಿಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಾತನಾಡಿ, ನಾನು ಸತತ ಎಂಟು ವರ್ಷಗಳಿಂದ ಸದಸ್ಯನಾಗಿದ್ದು ಎಲ್ಲವೂ ಕೂಡ ವೇಸ್ಟ್ ಆಗಿದೆ. ದಾಖಲೆಯಂತೆ ಖರ್ಚು ವೆಚ್ಚಕ್ಕೆ ಲಕ್ಷ ಲಕ್ಷ ಖರ್ಚು ಮಾಡಿದ್ದೀರಿ. ಆದರೆ ನೂರು ಭಾಗದಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಭ್ರಷ್ಟಾಚಾರ ಆಗಿದ್ದು ಎರಡು ಭಾಗ ಮಾತ್ರ ಕೆಲಸವಾಗಿರುತ್ತದೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದು ಪೌರ ಕಾರ್ಮಿಕರು ಮಾತ್ರ ಅಂತ ನೊಂದು ನುಡಿದಿದ್ದಾರೆ.
ಮಂಡ್ಯದ ಮೈಶುಗರ್ ಶಾಲೆಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಆಗಮಿಸಿದ್ರು. ಶಾಲೆಯ ಆಡಳಿತ ಮಂಡಳಿ ಜೊತೆ ಸಭೆ ನಡೆಸಿದ್ರು. ಶಾಲೆಯ ಶಿಕ್ಷಕರಿಗೆ ಸಂಬಳ ಕೊಡಲು ಸಾಧ್ಯವಾಗದೆ ಸಂಕಷ್ಟಕ್ಕೆ ಶಾಲೆ ಸಿಲುಕಿದೆ. ಈ ಬಗ್ಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಹಣ ಡೆಪಾಸಿಟ್ ಇಡುವುದಾಗಿ ಎಚ್ ಡಿ ಕೆ ಹೇಳಿದ್ರು. ಇಂದು ಸದ್ಯ ಕುತೂಹಲಕ್ಕೆ ಈ ಸಭೆ ಕಾರಣವಾಗಿತ್ತು. ಮೈಶುಗರ್ ಶಾಲೆಗೆ ಎಚ್ ಡಿ ಕೆ ಬಸ್ ಅನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಸಿಎಸ್ಆರ್ ಅನುದಾನದಡಿ ಶಾಲಾ ಬಸ್ ಅನ್ನ ಎಚ್ ಡಿ ಕೆ ನೀಡಿದ್ರು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಖುದ್ದು ಬಸ್ ಅನ್ನ ಹತ್ತಿ ಪರಿಶೀಲಿಸಿದ್ರು ಹಾಗೂ ಟೇಪನ್ನ ಕತ್ತರಿಸಿ ಸ್ಕೂಲ್ಗೆ ಬಸ್ಸನ್ನ ಕೊಡುಗೆಯಾಗಿ ನೀಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಚ್ ಡಿ ಕೆ, ನನ್ನ ಬಗ್ಗೆ ಸಣ್ಣತನದ ಮಾತುಗಳನ್ನಾಡ್ತಾ ಇದ್ದಾರೆ. ಶಾಲಾ ಶಿಕ್ಷಕರ ಸಂಬಳಕ್ಕೆ ಹಣ ಕೊಡ್ತೀನಿ ಎಂದು ಕೊಟ್ಟಿಲ್ಲ ಅಂತಿದ್ದಾರೆ. ಸಿಎಸ್ಆರ್ ಫಂಡ್ನಲ್ಲಿ ಸಂಬಳ ಕೊಡಲು ಆಗಲ್ಲ. ನನಗೆ ಬರುವ ಸಂಬಳವನ್ನು ಶಿಕ್ಷಕರಿಗೆ ಕೊಡುವ ತೀರ್ಮಾನ ಮಾಡಿದ್ದೇನೆ. ಅದು ಪಾಪದ ಹಣ ಅಲ್ಲ. ನಾನು ವರ್ಗಾವಣೆಗೆ ಯಾರಿಂದಲೂ ದುಡ್ಡು ಪಡೆಯಲ್ಲ, ಕಮಿಷನ್ ಪಡೆದಿಲ್ಲ. ನನ್ನ ಬಗ್ಗೆ ಮಾತನಾಡುವಾಗ ನಾಲಿಗೆ ಬಿಗಿ ಹಿಡಿದು ಮಾತನಾಡಲಿ. ಜನರಿಗೆ ದ್ರೋಹ ಮಾಡುವವನು ನಾನಲ್ಲ. ನಾನು ಈ ಶಾಲೆಯನ್ನ ದತ್ತು ಪಡೆಯುತ್ತೇನೆ ಎಂದಿದ್ದೀನಿ. ಕೇವಲ ಇದೊಂದೇ ಶಾಲೆ ಅಭಿವೃದ್ಧಿ ಮಾಡ್ತಿಲ್ಲ, ರಾಜ್ಯದ ಎಪ್ಪತ್ತೈದು ಶಾಲೆಗಳ ನವೀಕರಣಕ್ಕೆ ಹಣದ ವ್ಯವಸ್ಥೆ ಮಾಡಿದ್ದೇನೆ. ಒಂದು ವರ್ಷದಲ್ಲಿ ಜಿಲ್ಲಾ ಅಭಿವೃದ್ಧಿಗೆ ಮೂವತ್ನಾಲ್ಕು ಕೋಟಿ ರೂಪಾಯಿ ಸಿಎಸ್ಆರ್ ಫಂಡ್ ತಂದಿದ್ದೇನೆ. ಇದೇ ವರ್ಷ ಮೂವತ್ತರಿಂದ ಐವತ್ತು ಕೋಟಿ ಫಂಡ್ ತರಲು ತೀರ್ಮಾನಿಸಿದ್ದೇನೆ. ಮೈಶುಗರ್ ಶಾಲೆಯ ಶಿಕ್ಷಕರಿಗೆ ಹದಿಮೂರು ತಿಂಗಳ ಇಪ್ಪತ್ತಾರು ಲಕ್ಷ ಬಾಕಿ ಉಳಿಸಿಕೊಳ್ಳಲಾಗಿದೆ. ಶಿಕ್ಷಕ ಸಂಬಳವನ್ನು ನನ್ನ ಸಂಬಳದ ಹಣದಿಂದ ಕೊಡುತ್ತೇನೆ. ರಾತ್ರೋರಾತ್ರಿ ಹಣ ತಂದುಕೊಡಲು ಸಾಧ್ಯವಿಲ್ಲ. ಜಿಲ್ಲಾ ಅಭಿವೃದ್ಧಿಗೆ ನಾನು ಬದ್ಧವಿದ್ದೇನೆ. ಜಿಲ್ಲೆಯ ಜನರಿಗೆ ಅನ್ಯಾಯ ಮಾಡಲ್ಲ. ಯಾರದ್ದೋ ಜೊತೆ ನಾನು ಕೂತು ಚರ್ಚೆ ಮಾಡಲ್ಲ. ಇಲ್ಲಿನ ಟ್ರಸ್ಟಿಗಳಿದ್ದಾರೆ, ಅವರೊಂದಿಗೆ ಚರ್ಚೆ ಮಾಡ್ತೇನೆ. ಚರ್ಚೆ ಮಾಡಿ ಮೈಶುಗರ್ ಶಾಲೆ ಉಳಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತೇನೆ. ಜಿಲ್ಲೆಗೆ ಕಾರ್ಖಾನೆ ತರಲು ಪ್ರಯತ್ನ ಮಾಡ್ತಾ ಇದ್ದೇನೆ ಎಂದರು.
ಈ ಒಂದು ಶಾಲೆಯನ್ನು ಉಳಿಸಬೇಕು ಅಂತ ಹೇಳಿ ಈ ಶಾಲೆಯ ಒಂದು ಹಲವಾರು ಮೂಲಭೂತ ಸೌಕರ್ಯಗಳಿಗೆ ನನ್ನ ಗಮನಕ್ಕೆ ತಂದಿದ್ದಾರೆ. ಇವತ್ತು ಮಕ್ಕಳಿಗೆ ಒಂದು ವಾಹನದ ವ್ಯವಸ್ಥೆ ಆಗಬೇಕು ಅಂತಕ್ಕಂಥ ಮನವಿಯನ್ನು ಸಲ್ಲಿಸಿದ್ರು. ಇವತ್ತಿನ ದಿನ ಒಂದು ಬಸ್ಸನ್ನ ಮಕ್ಕಳು ಹಳ್ಳಿಯಿಂದ ಬರಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇನ್ನೂ ಒಂದು ಬಸ್ ಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೀರಿ. ಅದನ್ನು ಸಹ ಸದ್ಯದಲ್ಲೇ ಮಕ್ಕಳ ಒಂದು ವಿದ್ಯೆಗೆ ಅನುಕೂಲ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಬಸ್ಸಿನ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಒಂದು ನನ್ನ ಮನಸ್ಸಿಗೆ ನೋವಿರ್ತಕ್ಕಂಥದ್ದು, ಇಲ್ಲಿ ರಾಜಕೀಯವಾಗಿ ಬಹಳ ಸಣ್ಣತನದ ಮಾತುಗಳು ಆಡ್ತಕ್ಕಂಥದ್ದನ್ನು ಗಮನಿಸಿದ್ದೇನೆ. ಮಾಧ್ಯಮಗಳ ಮುಂದೆ ಹಲವಾರು ರೀತಿಯ ಜನಗಳಲ್ಲಿ ಕೆಟ್ಟ ಭಾವನೆಯನ್ನು ಮೂಡಿಸಬೇಕು ಅಂತಕ್ಕಂಥ ಒಂದು ವಾತಾವರಣ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ನಾನು ದೊಡ್ಡ ಮಟ್ಟದಲ್ಲಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಯಾವೊಂದು ಸುವರ್ಣ ಮಹೋತ್ಸವದಲ್ಲಿ ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭ, ಆಗ ಕೆಲವು ವಿಷಯಗಳನ್ನ ನನ್ನ ಗಮನಕ್ಕೆ ತಂದರು. ಅದರ ಹಿನ್ನೆಲೆಯಲ್ಲಿ ಈ ಒಂದು ಶಾಲೆಯನ್ನು ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಒಂದು ಮಾಡಲಾಗಿ ಮಾಡಬೇಕು ಅಂತಕ್ಕಂಥದ್ದು ಮನಸ್ಸಿಗೆ ಬಂದದ್ದನ್ನ ಹೇಳಿದ್ರು.
ಕಾರ್ಖಾನೆ ಮಾಲೀಕರೇ ಕೇಂದ್ರ ಮತ್ತು ರಾಜ್ಯದಲ್ಲಿ ಆಡಳಿತ ನಡೆಸುವ ರಾಜಕೀಯ ಪಕ್ಷಗಳ ಮುಖಂಡರಾಗಿರುವಾಗ ಕಬ್ಬು ಬೆಳೆಗಾರರ ಹಿತ ಕಾಯಬಲ್ಲರೇ? ಹಾಗಾಗಿ ಎರಡು ಸರ್ಕಾರಗಳು ಕಬ್ಬು ಬೆಳೆಗಾರರಿಗೆ ವಂಚಿಸುತ್ತಾ ವಿನಾಕಾರಣ ಆರೋಪ ಪ್ರತ್ಯಾರೋಪ ಮಾಡುತ್ತಾ ಕಬ್ಬು ಬೆಳೆಗಾರರನ್ನ ದಾರಿ ತಪ್ಪಿಸುತ್ತಿರುವುದು ಖಂಡನೀಯ. ಕೇಂದ್ರ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ಎಫ್ಆರ್ಪಿ ಬೆಲೆ ನಿಗದಿ ಮಾಡಬೇಕು. ರಾಜ್ಯ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ ಐನೂರು ರೂಪಾಯಿ ಎಸ್ಎಪಿ ನಿಗದಿಪಡಿಸಬೇಕೆಂದು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ಎಲ್ ಭರತ್ ರಾಜ್ ಒತ್ತಾಯಿಸಿದ್ದಾರೆ. ಅವರು ಮಳವಳ್ಳಿ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡುತ್ತಾ, ಬೆಳಗಾಂನಲ್ಲಿ ಉತ್ತರ ಕರ್ನಾಟಕ ಜಿಲ್ಲೆಗಳ ಕಬ್ಬು ಬೆಳೆಗಾರರು ನಡೆಸುತ್ತಿರುವ ಹೋರಾಟವನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತೇವೆ. ಆದರೆ ಪ್ರತಿ ಟನ್ ಕಬ್ಬಿಗೆ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಕಳೆದು ಮೂರು ಸಾವಿರದ ಐನೂರು ಬೆಲೆಗೆ ಒತ್ತಾಯಿಸುತ್ತಿದ್ದಾರೆ. ಅದರ ಬದಲು ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ಬೆಲೆಗಾಗಿ ಹೋರಾಟ ನಡೆಸಬೇಕೆಂದು ಸಲಹೆ ನೀಡಿದರು.
ಕಬ್ಬು ಸರಬರಾಜು ಮಾಡಿದಂತ ರೈತರುಗಳಿಗೆ ಹಣ ಪಾವತಿ ಮಾಡಬೇಕು. ಇಲ್ಲ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಅವ್ರಿಗೆ ನೋಟಿಸ್ ಅನ್ನ ಜಾರಿ ಮಾಡಿ ಅವರ ಆಸ್ತಿಯನ್ನ ಮುಟ್ಕೋಲಾಗ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಬೇಕು. ಬಡ್ಡಿ ಸಹಿತವಾಗಿ ವಿಳಂಬಕ್ಕೆ ಬಡ್ಡಿ ಸಹಿತವಾದಂತ ರೀತಿಯಲ್ಲಿ ಹಣವನ್ನ ಪಾವತಿ ಮಾಡಬೇಕು ಅಂತಕ್ಕಂಥದ್ದು. ಸಕ್ಕರೆ ಇಳುವರಿನಲ್ಲಿ ಮೋಸ ನಡೀತಾ ಇರೋದ್ರಿಂದ ಕಬ್ಬು ಯಾರು ನುರಿತಂತಹ ಕೃಷಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿರ್ಬೋದು, ಜೊತೆಗೆ ಸಕ್ಕರೆ ತಜ್ಞರಿರ್ಬೋದು, ಜೊತೆಗೆ ಕಬ್ಬು ಬೆಳೆಗಾರ ಸಂಘದ ಮುಖಂಡರು ಒಳಗೊಂಡಂತ ಒಂದು ಸಮಿತಿಯನ್ನು ರಚನೆ ಮಾಡಿ ಆಗಿಂದಾಗೇನೆ ಸಕ್ಕರೆ ಇಳುವರಿಯನ್ನ ಚೆಕ್ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಬೇಕು. ತೂಕದಲ್ಲೂ ಸಹ ಮೋಸ ನಡೀತಾ ಇದೆ. ಅದಕ್ಕಾಗಿ ಸರ್ಕಾರಗಳನ್ನೇ ಎ ಪಿ ಎಂ ಸಿಗಳಲ್ಲಿ ವೇ ಬ್ರಿಡ್ಜ್ ಅನ್ನ ಒಂದು ತೆರೆದು ಅಲ್ಲಿ ನಮ್ಗೆ ತೂಕವನ್ನ ಮಾಡ್ಕೊಳ್ತಕ್ಕಂಥ ಮುಕ್ತವಾದಂತ ಅವಕಾಶವನ್ನು ಕೊಡಬೇಕು. ಕಬ್ಬು ಕಾರ್ಖಾನೆ ಒಳಗಡೆ ಹೋದ ತಕ್ಷಣದಲ್ಲೇ ತೂಕ ಆಗ್ಬೇಕು. ಒಂದು ದಿನ ಎರಡು ದಿನ ಆಗಿ ಕಬ್ಬು ಯಾವುದೇ ಕಾರಣಕ್ಕೂ ಒಣಗಿ ಹಾಳಾಗಬಾರ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಪ್ರತಿ ಟನ್ ಕಬ್ಬು ಐದು ಸಾವಿರದ ಐನೂರು ರೂಪಾಯಿನ ಕೊಡಬೇಕು ಅನ್ನೋದ್ರ ಜೊತೆಗೆ ಬೆಳಗಾವಿಯಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ಕಬ್ಬು ಬೆಳೆಗಾರರ ಹೋರಾಟವನ್ನು ನಾವು ಬೆಂಬಲಿಸ್ತೀವಿ. ಇದೇ ರೀತಿಯಲ್ಲಿ ಹೋರಾಟವನ್ನ ಅದೇನಾದ್ರು ತಕ್ಷಣದಲ್ಲ ಸಮಸ್ಯೆನ ಬಗೆಹರಿಸಿಲ್ಲ ಅಂತ ಹೇಳಿದ್ರೆ ನಾವು ಈ ಹೋರಾಟವನ್ನು ರಾಜ್ಯಾದ್ಯಂತ ಎಲ್ಲ ಉಳಿದ ಅದನ್ನು ಬೆಂಬಲಿಸಿ ಬೇರೆ ಬೇರೆ ಕಡೆನೂ ಹೋರಾಟವನ್ನ ಮಾಡ ಮಾಡ್ಲಿಕ್ಕೆ ನಾವು ತಯಾರಿದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.
ಗೋಷ್ಠಿಯಲ್ಲಿ ಕಬ್ಬು ಬೆಳೆಗಾರರ ಸಂಘದ ಮುಖಂಡರಾದ ಸತೀಶ್, ಕುಳ್ಳೇಗೌಡ, ಮರಿಲಿಂಗೇಗೌಡ, ಜಯಸ್ವಾಮಿ ಉಪಸ್ಥಿತರಿದ್ದರು.
ಕಚೇರಿಯ ಮುಂದೆ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಮಾಡಿಕೊಂಡ ರೈತ ಮಂಜೇಗೌಡ ಸಾವಿಗೆ ನಾಗಮಂಗಲ ತಹಶೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳು ಕಾರಣ ಎಂದು ಖಂಡಿಸಿ
ರೈತನ ಸಾವಿಗೆ ಕಾರಣ ಆಗಿರುವ ಮಂಡ್ಯ ಜಿಲ್ಲಾಧಿಕಾರಿಗೆ, ಕಾರಣ ಆಗಿರುವ ಮಂಡ್ಯ ಜಿಲ್ಲಾಧಿಕಾರಿಗೆ, ರೈತನ ಸಾವಿಗೆ ಕಾರಣ ಆಗಿರುವ ಕೇರ್ಪಡೆ ತಹಶೀಲ್ದಾರ್ಗೆ.
ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಟಿಎ ನಾರಾಯಣಗೌಡ ಬಣ ಪ್ರತಿಭಟನೆ ನಡೆಸಿದ್ರು. ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನೂರಾರು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಧರಣಿ ನಡೆಸಿದ್ರು. ರಾಜ್ಯದಲ್ಲಿ ರೈತರು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ, ಇದಕ್ಕೆ ಅಧಿಕಾರಿಗಳು ನೇರ ಕಾರಣ. ರೈತರ ಕೆಲಸಗಳನ್ನು ಮಾಡದೆ ಕಚೇರಿಗಳಿಗೆ ಅಲಸುತ್ತಾರೆ, ಇದರಿಂದ ಮನನೊಂದು ರೈತರು ಆತ್ಮಹತ್ಯೆ ದಾರಿ ಹಿಡಿದಿದ್ದಾರೆ. ಈ ಸಾವಿಗೆ ನೇರ ಹೊಣೆ ಮಂಡ್ಯ ಜಿಲ್ಲಾಧಿಕಾರಿ ಹಾಗೂ ನಾಗಮಂಗಲ ತಹಶೀಲ್ದಾರ್ ಕಾರಣವಾಗಿದ್ದಾರೆ ಎಂದರು.
ಏನು ಒಬ್ಬ ಕೇರ್ಪಡೆ ತಾಲೂಕಿನ ಒಬ್ಬ ಮಂಜೇಗೌಡ ಅನ್ನೋ ಒಬ್ಬ ರೈತ ಅವನ ಭೂ ದಾಖಲೆಗಳಿಗೆ ಸರಿಯಾಗ್ಬೇಕು, ಅರಣ್ಯ ಅಧಿಕಾರಿಗಳು ಪದೇ ಪದೇ ಬಂದು ನಂಗೆ ತೊಂದರೆ ಕೊಡ್ತಾ ಇದ್ದಾರೆ, ಸರ್ವೆ ಕಾರ್ಯ ಆಗ್ಬೇಕು, ಸರ್ವೆ ಮಾಡಿ ನನಗೆ ಹದ್ಬಸ್ ಗುರುತುಕೊಡ್ಸ್ಕೊಡ್ಬೇಕು ಅಂತೇಳಿ ಅಲ್ಲಿ ತಾಲೂಕು ತಹಶೀಲ್ದಾರ್ಗೆ ಅರ್ಜಿ ಕೊಡ್ಕೊಂಡು ಬಹಳ ತಿಂಗಳು ವರ್ಷಗಳಿಂದ ಓಡಾಡ್ತಾ ಇದ್ದ. ಅಲ್ಲಿ ಆರ್ I V A ಏನ್ ಕತ್ತೆ ಕಾಯ್ತಾ ಇದ್ರಾ? ಆ ತಹಶೀಲ್ದಾರ್ ಕಚೇರಿಗೆ ಬಂದಂತ ಸಂದರ್ಭದಲ್ಲಿ ಸೌಜನ್ಯಕಾರ ಕರೆದು ಅವನ ಸಮಸ್ಯೆ ಏನಿತ್ತು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದ್ ನಿರ್ದೇಶನ ಕೊಟ್ಟಿದ್ರೆ ಅವನು ಒಂದ ಜೀವ ಉಳಿಸ್ಕೊಂಡು ಹೆಂಗೋ ಆ ಸಮಾಧಾನಕರವಾಗಿ ಅವನ ಕೃಷಿ ಭೂಮಿಲಿ ಬೆಳಗಿನ ಕಾರ್ಯಗಳು ಕೃಷಿ ಮಾಡ್ಕೊಂಡಿರ್ತಿದ್ದ. ಆದ್ರೆ ಅಲ್ಲಿ ತಹಶೀಲ್ದಾರ್ ದುರಹಂಕಾರ ವರ್ತನೆ ತೋರಿ, ಏ ನಿಂದ ಆಗೋದಿಲ್ಲ ಅಂತ ಹೇಳಿ ಅವನ ಪಾಪ ಪ್ರತಿದಿನ ಕಚೇರಿ ಅಲ್ದು ಅಲ್ದು ಬೇಸತ್ತು ಏನೋ ಮಹಾನ್ ದೊಡ್ಡ ನಾಯಕ, ಮಹಾನ್ ದೊಡ್ಡ ವ್ಯಕ್ತಿ ನಮ್ಮ ಮಂಡ್ಯ ಜಿಲ್ಲಾಧಿಕಾರಿ ಅವ್ರೆ ಅಂತ ಪಾಪ ಇಲ್ಲಿ ಬಂದ ಕಳೆದ ಮೂರ್ ಮೂರ್ ದಿನಗಳ ಹಿಂದೆ. ಈ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದ್ರೆ ಅದ್ರಲ್ಲೂ ನಾವು ನೋಡ್ತಾ ಇದೀವಿ ಎರಡು ವರ್ಷದಿಂದ ಏನೋ ಮೊದ್ಲು ಒಂದ್ ಆರು ತಿಂಗಳು ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ರು, ಸಾರ್ವಜನಿಕರು ಕೆಲಸಗಳು ಮಾತ್ರ ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ರು ಅಂತ ಪ್ರಶಂಸೆಗೆ ಬರ್ತಾದ್ರು ನಮ್ಮ ಜಿಲ್ಲಾಧಿಕಾರಿಗಳು. ದಿನಪರ್ತಿ ಮೇಲೆ ಬದಲಾವಣೆ ಆಗ್ತಾ ಇತ್ತು, ರಾಜಕಾರಣಿಗಳು ವಾಟ್ಸಾಪ್ ಮೆಸೇಜಿನ ಬಂದಂತ ಕೆಲಸಗಳು ಮಾತ್ರ ಆಗ್ತಾ ಇದೆ ಅಂತ ಈ ಅಧಿಕಾರಿದು ಸಾರ್ವಜನಿಕ ವಲಯದಲ್ಲಿ ಮಾತು ಕೇಳ್ತಾ ಬಂದು, ಇವರು ರೈತರ ಪರ, ಜನಗಳ ಪರ, ಸಾರ್ವಜನಿಕರ ಪರ ಇವ್ರು ಯಾವತ್ತೂ ಕೆಲಸ ಮಾಡಿಲ್ಲ. ಇವ್ರು ಮಾಡಿದ್ದು ರಾಜಕಾರಣಿಗಳು ವಾಟ್ಸಾಪ್ ಇನ್ ಮೆಸೇಜ್ ಬಂದಂತ ಕೆಲಸಗಳು ಮಾಡ್ಕೊಂಡು ಬಂದ್ರೆ ಹೊರತು, ರಾಜಕಾರಣಿಗಳ ಓಲೈಕೆ ಮಾಡ್ಕೊಂಡು ಬಂದ್ರೆ ಹೊರತು, ಉದ್ಯಮಿಗಳ ಹಣವಂತರ ಓಲೈಕೆ ಮಾಡ್ಕೊಂಡು ಬಂದ್ರೆ ಹೊರತು ಈ ಜಿಲ್ಲೆಯ ರೈತನ ಮಣ್ಣಿನ ಮಗನ ಕೆಲಸ ಒಂದು ಸಹ ಮಾಡಿಲ್ಲ.
ಪ್ರತಿಭಟನೆಯಲ್ಲಿ ರೈತ ವರಿಷ್ಠೆ ಸುನೀತಾ ಪುಟ್ಟಣ್ಣಯ್ಯ, ಲತಾ ಶಂಕರ್, ಲಿಂಗಪ್ಪಾಜಿ, ಸಂಘದ ಜಿಲ್ಲಾಧ್ಯಕ್ಷ ಕೆಂಪುಗೌಡ, ವಿಜಯ್ ಕುಮಾರ್, ಶಂಕರ್, ಕೆಟಿ ಶಂಕರೇಗೌಡ, ಸುಜಾತ ಕೃಷ್ಣ, ವೇಣು, ಹರೀಶ್ ಗೌಡ, ತೇಜ ಕುಮಾರ್, ರಾಮಚಂದ್ರೇಗೌಡ ಇತರರು ಹಾಜರಿದ್ದರು.
ಕರ್ನಾಟಕ ರತ್ನ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿ ಈ ದೇಶಕ್ಕೆ ಸಲ್ಲಿಸಿರುವ ಸೇವೆ ಅಜರಾಮರವಾಗಿದ್ದು, ಅವರ ಆದರ್ಶ ಬದುಕು ಎಲ್ಲರಿಗೂ ಬೆಳಕಾಗಿದೆ ಅಂತ ಶಾಸಕ ರವಿಕುಮಾರ್ ಗೌಡ ಗಣಿಗ ಹೇಳಿದರು. ಕಾಯಕಯೋಗಿ ಫೌಂಡೇಶನ್ ನಿರ್ವಹಿಸುತ್ತಿರುವ ನಗರದ ಸ್ವರ್ಣಸಂದ್ರ ಬಡಾವಣೆಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಉದ್ಯಾನವನದ ಧ್ಯಾನ ಕೇಂದ್ರ ಉದ್ಘಾಟಿಸಿ ಮಾತನಾಡಿದ ಅವರು, ಧ್ಯಾನ ಮತ್ತು ಯೋಗಾಭ್ಯಾಸಕ್ಕಾಗಿ ನಿರ್ಮಾಣ ಮಾಡಿರುವ ಧ್ಯಾನ ಕೇಂದ್ರದಲ್ಲಿ ನೆಮ್ಮದಿಯ ವಾತಾವರಣವಿದೆ. ಸ್ವಾಮೀಜಿಯವರ ಪುತ್ಥಳಿಯ ಮುಂದೆ ಧ್ಯಾನ ಮಾಡುವ ಮೂಲಕ ಮನಃಶಾಂತಿಯನ್ನು ಕಂಡುಕೊಳ್ಳಬೇಕು ಅಂತ ಹೇಳಿದರು. ಕಾಯಕಯೋಗಿ ಫೌಂಡೇಶನ್ ಅತ್ಯುತ್ತಮ ಕೆಲಸ ಮಾಡಿಕೊಂಡು ಬಂದಿದ್ದು, ಉದ್ಯಾನವನದಲ್ಲಿ ನಡೆದಾಡುವ ದೇವರಂತನೇ ಪ್ರಸಿದ್ಧಿಯಾಗಿದ್ದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರನ್ನ ಜೀವಂತವಾಗಿರುವ ಕೆಲಸ ಮಾಡ್ತಿದ್ದಾರೆ ಅಂತ ಅವರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು.
ಓಕೆ, ಈ ಉದ್ಯಾನವನಕ್ಕೆ ಪಾಪ ಇವತ್ತು ನಮ್ಮ ಮಧ್ಯದಲ್ಲಿ ಇಲ್ಲ, ಮಾಜಿ ನಗರಸಭಾ ಸದಸ್ಯರಾದಂತ ಫಣೀಂದ್ರರವರು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಹೆಸರಿಡಬೇಕು ಅಂತೇಳಿ ಮೊದಲ ಬಾರಿಗೆ ನಗರಸಭೆಯಲ್ಲಿ ಮಾತನಾಡಿ ರೆಸೊಲ್ಯೂಷನ್ ನ ಮಾಡಿಸಿದವರು ಅವರು. ಅವರು ನಮ್ಮ ಜೊತೆಲಿಲ್ಲ. ಅವ್ರನ್ನ ಇವತ್ತಿನ ದಿನಗಳಲ್ಲಿ ನೆನ್ಕೊಳ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಅವರಿಗೆ ಒಂದು ಚಪ್ಪಾಳೆಯ ಮೂಲಕ ಗೌರವ ಸಲ್ಲಿಸೋದು ನಮ್ಮ ಕರ್ತವ್ಯ. ಇವತ್ತು ಕಾಯಕ ಯೋಗಿ ಫೌಂಡೇಶನ್ ಅವರು ಅತ್ಯುತ್ತಮವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಗರಸಭೆ ಈ ಉದ್ಯಾನವನ ನೇಮ್ಸ್ ವಹಿಸ್ಕೊಟ್ಟಾಗ ಅವರು ಏನ್ ಮಾಡ್ತಾರೋ, ಇಲ್ಲೊಂದು ಬಿಲ್ಡಿಂಗ್ ಕಟ್ಬಿಡ್ತಾರೆ, ಮಾಲ್ ಮಾಡ್ಬಿಡ್ತಾರೆ, ಅಂಗಡಿ ಕಟ್ಬಿಡ್ತಾರೆ ಅಂತ ಏನ್ ಭಯ. ಎಲ್ಲರೂ ಅರ್ಜಿ ಬರ್ದಿದ್ದು ಬರ್ದಿದ್ದು ಹೇಳ್ದು ಇಲ್ಲ, ಶಿವಕುಮಾರ್ ಸ್ವಾಮಿಗಳ ಹೆಸರಿಟ್ಟಿದ್ದಾರೆ, ಶಿವಕುಮಾರ್ ಅವರು ಅದೇ ತತ್ವದಲ್ಲಿ ನಡೀತಾ ಇದ್ದಾರೆ, ನಿಮ್ಗೆ ಯಾವುದೇ ಆತಂಕ ಬೇಡ, ಅವರಲ್ಲೊಂದು ಧ್ಯಾನ ಮಂದಿರವನ್ನ ಮಾಡ್ತಾರೆ, ನೀವೇ ವಾಕಿಂಗ್ ಮಾಡಿ ಬಂದು ಧ್ಯಾನ ಮಾಡಿ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನ ತಗೊಳ್ಳುವಂತ ಸ್ಥಳ ಆಗುತ್ತೆ. ಶಿವಕುಮಾರ್ ಸ್ವಾಮಿಯವರು ನಮ್ಮನ್ನ ನೂರ ಹನ್ನೊಂದು ವರ್ಷ ಬದುಕಿದ್ದು ಎಲ್ರಿಗೂ ಆಶೀರ್ವಾದ ಮಾಡಿ ನಮ್ಮನ್ನೆಲ್ಲ ಆಗಲಿ ದೈವಕ್ಯರಾಗಿರ್ಬೋದು, ಆದ್ರೆ ಅವ್ರನ್ನ ಜೀವಂತವಾಗಿರುವಂತ ಕೆಲಸವನ್ನ ಮಂಡ್ಯದ ಶಿವಕುಮಾರ್ ಅವರು, ಮಂಜುನಾಥ್ ಅವರು, ಇಲ್ಲಿನ ಸ್ನೇಹಿತರು ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ.
ಸ್ವಾಮೀಜಿಯವರ ಪುತ್ಥಳಿಗೆ ರುದ್ರಾಕ್ಷಿ ಹಾರ ಸಮರ್ಪಿಸಿ ಪುಷ್ಪನಮನ ಸಲ್ಲಿಸಿದ ಶಾಸಕರನ್ನು ವಿವಿಧ ಸಂಘಟನೆಯ ಮುಖಂಡರು ಅಭಿನಂದಿಸಿದರು. ಸಮಾರಂಭದ ನಂತರ ಅನ್ನದಾಸೋಹ ನಡೆಯಿತು. ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷರಾದ ಶಿವಕುಮಾರ್ ಪ್ರಾಸ್ತಾವಿಕ ಭಾಷಣ ಮಾಡಿ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಶಿವಬಸವ ಸ್ವಾಮೀಜಿ, ಶಿವಶಂಕರ ಸ್ವಾಮೀಜಿ, ತಗ್ಗಳ್ಳಿ ಸಂದೇಶ್, ಕೆ ವಿದ್ಯಾ, ಮಂಜುನಾಥ್, ಅನಿಲ್ ಕುಮಾರ್, ಶ್ರೀಧರ್, ಶಿವನಂಜು, ಬೇಕರಿ ಅರವಿಂದ್, ರಾಮಲಿಂಗು ಹಾಗೂ ಇನ್ನಿತರರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.